ನಮ್ಮ ಮೊದಲನೇದಾಗಿ ನಮ್ಮ ಕೆಂಪೇಗೌಡ ದಿನಾಚರಣೆ ನಮ್ಮ ಮಹಾನಾಯಕ ನೆನೆಸುತ್ತಾ ಈ ದಿನ ನಮ್ಮ ನಮ್ಮ ಮಾನ್ಯ ವಿಧಾನ ಪರಿಷತ್ ಸದಸ್ಯರ ಪಿ ಆರ್ ರಮೇಶ್ ಸರ್ ಅವರು ಹುಟ್ಟಿದಹಬ್ಬ ಕೂಡ ನಮ್ಮೆಲ್ಲ ನಮ್ಮ ಅಭಿಮಾನಿ ಬಳಗ ಮತ್ತು ಜನರ ಹಿತೈಷಿಗಳು ಎಲ್ಲ ಒಂದು ಹುಟ್ಟಿದಹಬ್ಬವನ್ನು ಆಚರಿಸ್ಕೋಬೇಕಂತ ನಾವು ಅವರ ಕೇಳ್ಕೊಂಡು ಸರಳ ರೀತಿಯಲ್ಲಿ ನಾವು ಎಲ್ಲ ನಮ್ಮ ಅಭಿಮಾನಿ ಬಂದು ಇದು ಮಾಡ್ಕೊಂಡು ನಾವೆಲ್ಲ ಅಭಿಮಾನಿ ಆಚರಣೆ ಈಗ ಹುಟ್ಟಿದಹಬ್ಬ ಆಚರಿಸ್ಕೊಂತೀವಿ. ಯಾಕಂದ್ರೆ ಕೆಂಪೇಗೌಡರು ಹುಟ್ಟಿದ ದಿನ ನಮ್ಮ ಜನಾಂಗದ ಒಬ್ಬ ನೆಚ್ಚಿನ ಮಾಜಿ ಮಹಾಪೌರರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಆದ ರಮೇಶ್ ಸರ್ ಹುಟ್ಟಿದ ಹುಟ್ಟಿದಹಬ್ಬ ದಿನ ಇದು. ಆದ್ರಿಂದ ನಾವು ನಮ್ಮ ಸರ್ಕಾರಕ್ಕೆ ಒಂದೊಂದು ರಿಕ್ವೆಸ್ಟ್ ಏನಂದ್ರೆ, ದಯಮಾಡಿ ಮತ್ತೊಂದು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಅವರನ್ನ ಆಯ್ಕೆ ಮಾಡಬೇಕು. ಯಾಕಂದ್ರೆ ನಮ್ಮ ಸಮುದಾಯ ಬಹಳ ಹಿಂದುಳಿದ ವರ್ಗದ ಸಮುದಾಯ. ಅವ್ರಿಗಿರೋ ಜ್ಞಾನ ಆಗ್ಲಿ, ಅವರು ಇರೋದೆಲ್ಲ ಕೌನ್ಸಿಲಲ್ಲಿ ಮಾತಾಡೋದಾಗ್ಲಿ, ಎಲ್ಲಾ ರೀತಿಯ ತಿಳುವಳಿಕೆ ಇರುವಂತ ವ್ಯಕ್ತಿ. ಆ ಒಂದು ಜ್ಞಾನವನ್ನು ಸರ್ಕಾರದ ಮಟ್ಟದಲ್ಲಿ ಅವ್ರಿಗೆ ಮತ್ತೊಂದು ಸಲ ಅವಕಾಶ ಕೊಟ್ರೆ ಸರ್ಕಾರದ ಕೆಲಸಗಳು ಮತ್ತಷ್ಟು ಅಭಿವೃದ್ಧಿ ಆಗುತ್ತೆ. ಆದ್ರಿಂದ ನಮ್ಮ ಸಮುದಾಯಕ್ಕೂ ಒಂದು ಬೆನ್ನೆಲುಬಾಗಿ ಸರ್ಕಾರ ನಿಂತಿದೆ, ನಮಗೂ ಒಂದು ಹೆಮ್ಮೆ ಆಗುತ್ತೆ. ದಯಮಾಡಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೂ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಮುಖಂಡರು ನಾನು ವಿನಂತಿಸಿದ್ದೇನೆ, ಮತ್ತೊಂದು ಬಾರಿ ಒಂದು ಅವಕಾಶ ಮಾಡ್ಕೊಡಿ. ನಮ್ಮ ಸಮಾಜದಲ್ಲಿ ಈಗ ಯಾರು ಕೌನ್ಸಿಲಲ್ಲಿ ಇಲ್ಲದೇ ಇಲ್ಲ, ಅದೇ ಒಂದು ನಮ್ಮ ದೊಡ್ಡ ಕೊರಗು. ಇಡೀ ಬೆಂಗಳೂರು ನಾಡು ಆಗಲಿ, ಗ್ರಾಮಾಂತರ ಆಗಲಿ, ನಮ್ಮ ಪ್ರಬಲವಾಗಿ ನಮ್ಮ ಜನಸಂಖ್ಯೆ ಇದ್ರು ನಮ್ಮ ರಾಜಕೀಯ ಪ್ರಬಲತೆ ಕೊರತೆದಾಗಿದೆ. ಅದನ್ನೊಂದು ಮತ್ತೊಂದು ಅವಕಾಶ ಮಾಡಿಕೊಟ್ರೆ ಅದಕ್ಕೆ ಒಂದು ಚೈತನ್ಯ ಕೊಟ್ಟಂಗಾಗುತ್ತೆ. ಅದೇ ನಾವು ಒಂದೆಲ್ಲರೂ ನಮ್ಮ ಮುಖಂಡರು ಒಂದು ಅವಕಾಶ ಕೇಳ್ಬೋದು ಅಂತ ಮೀಡಿಯಾ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಮತ್ತೊಂದು ಬಾರಿ ಕೆಂಪೇಗೌಡ ಜಯಂತಿ ಶುಭಾಶಯ ಹೇಳ್ತಾ ಎಲ್ಲ ನಮ್ಮ ನಾಡಿನ ಜನತೆಗೂ ಶುಭವಾಗಲಿ ಅಂತ ಕೋರ್ತಾ ಇದ್ದೀನಿ.
ಇಲ್ಲಿನ ವಾತಾವರಣವನ್ನು ಕಲ್ಪಿಸಿ ಉತ್ತಮ ಜೀವನಕ್ಕೆ ಅಡಿಪಾಯ ಹಾಕದಂಥ ಒಬ್ಬ ಧೀಮಂತ ಆಡಳಿತಗಾರ, ಧೀಮಂತ ರಾಜ ಅಂತ ಅನ್ಸ್ಕೊಳ್ಳುವಂಥ ಕೆಂಪೇಗೌಡರು ಇವತ್ತು ಹುಟ್ಟಿದ್ದಿರ್ತಕ್ಕಂಥ ದಿನ ಅಂತ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ನನಗೂ ಇಲ್ಲಿ ಹುಟ್ಟಿದ ಹಬ್ಬದ ಇವತ್ತೇ ಬಿದ್ದಿದೆ ಕಾಕತಾಳಿ. ಅಂಥ ಮೇಧಾವಿನ ನೆನೆಸ್ಕೊಳ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅದು. ಅಂತ ಒಬ್ಬ ರಾಜನ ಇವತ್ತು ನಮ್ಮ ಅಭಿಮಾನಿಗಳು ಮತ್ತು ನಮ್ಮ ಸ್ನೇಹಿತರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ಆಚರಿಸ್ಬೇಕು ಅಂತ ಅವರವರೆಲ್ಲ ಆಚರಿಸ್ತಾ ಇದ್ದಾರೆ. ಇವತ್ತು ನಮಗೆ ಈ ಜಾಗದಲ್ಲಿ ಆಚರಿಸ್ಬೇಕು ಅನ್ನೋ ಒಂದು ಕೃಪೆ ಆಗಿದೆ. ಹಾಗಾಗಿ ಇಲ್ಲಿ ಆಚರಿಸೋದಕ್ಕೆಲ್ಲ ಸೇರಿದ್ದಾರೆ. ಸೊ ಹಾಗಾಗಿ ಪ್ರತಿ ವರ್ಷ ಇರೋವರೆಗೂ ನಾವು ಈ ಹುಟ್ಟಿದ ಹಬ್ಬ ಬರ್ತಾ ಇರುತ್ತೆ. ಆದರೆ ಕೆಂಪೇಗೌಡರನ್ನ ನೆನೆಸ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬ ಬೆಂಗಳೂರು ನಾಗರಿಕರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಇವತ್ತು ಈ ನಗರವನ್ನು ಇಷ್ಟು ದೊಡ್ಡದಾಗಿ ಬೆಳೆಯುತ್ತೆ ಅಂತ ಅವ್ರಿಗೂ ಗೊತ್ತಿರಲಿಲ್ಲ. ಅವಾಗ ಇವತ್ತು ಭಾಳ ದೊಡ್ಡದಾಗಿ ಬೆಳೆದಿದೆ. ಸುಮಾರು ಏಳ್ನೂರು ಎಂಟುನೂರು ಚದರ ಕಿಲೋಮೀಟರ್ ವಿಸ್ತಾರ ಆಗಿದೆ. ಇವತ್ತು ಅವ್ರು ಕಟ್ಟಿದಂಥ ಹಲವಾರು ಕೆರೆ ಕುಂಟೆಗಳೆಲ್ಲ ಕಾಣೆ ಆಗಿದೆ, ಪರಿಸರಕ್ಕೆ ಧಕ್ಕೆ ಆಗಿದೆ. ಇವೆಲ್ಲವೂ ಜನಗಳಿಗೆ ಮನವರಿಕೆ ಆಗಬೇಕು. ಮೊದಲನೇದಾಗಿ ಪರಿಸರ ನಾವು ಎಷ್ಟು ಮಟ್ಟಿಗೆ ಉತ್ತಮ ರೀತಿಯಲ್ಲಿ ಬಳಸ್ಕೋತೀವಿ ಅಷ್ಟು ನಮ್ಮ ಉತ್ತಮ ಜೀವನ ಆಗುತ್ತೆ.
ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಿ ಆರ್ ರಮೇಶ್ ರವರು ಇವತ್ತವರ ಅರವತ್ತ ನಾಲ್ಕನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಈ ದಿನ ಎಲ್ಲ ಸಮುದಾಯದ ಬಾಂಧವರು, ನಮ್ಮ ಸಮುದಾಯದ ಎಲ್ಲ ಮುಖಂಡರು ಪಕ್ಷಾತೀತವಾಗಿ ಬಂದು ಸನ್ಮಾನ್ಯ ಪಿ ಆರ್ ರಮೇಶ್ ಅವರನ್ನ ಅಭಿನಂದಿಸ್ತಾ ಇದ್ದಾರೆ. ಹಾಗಾಗಿ ಅವರು ಈ ಸಮುದಾಯಕ್ಕೆ ಒಂದು ಚೈತನ್ಯ ಇದ್ದಾಗೆ, ಸಮುದಾಯದ ನಮ್ಮೆಲ್ಲರೂ ಮುಖಂಡರು ಹೌದು, ನಾಯಕರು ಕೂಡ ಆಗಿದ್ದಾರೆ. ಹಾಗಾಗಿ ಅವ್ರಿಗೆ ದೇವರು ಇನ್ನು ಮುಂದಿನ ಇನ್ನು ದೇವರು ಮುಂದಿನ ಅವ್ರಿಗೆ ಇನ್ನು ಎಲ್ಲ ರೀತಿಯ ರಾಜಕೀಯ ಶಕ್ತಿ ಕೊಡಲಿ, ತನ್ಮೂಲಕ ನಮ್ಮ ತಿಗಳ ಸಮುದಾಯಕ್ಕೆ ಮತ್ತು ಇತರ ಎಲ್ಲ ಸಮುದಾಯಗಳಿಗೂ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಡ್ಲಿ. ಸನ್ಮಾನ್ಯ ಸಿದ್ದರಾಮಯ್ಯ ಆಗಲಿ ಮತ್ತು ಡಿ ಕೆ ಶಿವಕುಮಾರ್ ಅವರಲ್ಲಿ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಇದುವರೆಗೂ ನಮ್ಮ ಸಮುದಾಯಕ್ಕೆ ಯಾವುದೇ ರಾಜಕೀಯ ಆಶಯ ಈ ರಾಜ್ಯದಲ್ಲಿ ಸಿಗಲಿಲ್ಲ. ಹಾಗಾಗಿ ಈಗಲೂ ಅದು ಸಹ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿರ್ತಕ್ಕಂಥ ಅತ್ಯಂತ ಕಡಿಮೆ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಸಮಾಜ, ರಾಜಕೀಯ ವಂಚಿತ ಸಮಾಜ, ಅವಕಾಶ ವಂಚಿತ ಸಮಾಜವಾಗಿರ್ತಕ್ಕಂಥ ಈ ಒಂದು ತಗ ತಿಗಳ ಸಮಾಜಕ್ಕೆ ರಾಜಕೀಯವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ನಿಗಮ, ಮಂಡಳಿ ಮತ್ತು ಎಂ ಎಲ್ ಸಿ ಈ ಯಾವುದೇ ಸ್ಥಾನಮಾನ ಕೊಡುವುದರ ಮೂಲಕ ಅವಕಾಶ ವಂಚಿತ ಸಮುದಾಯಕ್ಕೆ ಶಕ್ತಿ ತುಂಬಿ ಧೈರ್ಯ ಕೊಟ್ಟು ಸಮಾಜದ ಮುಖ್ಯವಾಹಿನಿಯಲ್ಲಿ ಬೆರೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಸರ್ಕಾರದ ಎಲ್ಲ ನಾಯಕರು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.